ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ಪರೋಪಕಾರದಿಂದ ಎಲ್ಲರಿಗೂ ಒಳಿತಾಗುವುದು ಎಂಬುದನ್ನು ನಿರೂಪಿಸುವಂತಹ ಒಂದು ಕಥೆಯನ್ನು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಒಂದೂರಿನಲ್ಲಿ ನದಿ ದಡದಲ್ಲಿರುವ ಮರದ ಮೇಲೆ ಒಂದು ಗುಬ್ಬಚ್ಚಿ ವಾಸವಾಗಿತ್ತು. ಒಂದು ದಿನ ನದಿಯಲ್ಲಿ ಇರುವೆ ಕೊಚ್ಚಿಕೊಂಡು ಹೋಗುತ್ತಿರುವುದನ್ನು ಗುಬ್ಬಚ್ಚಿ ಗಮನಿಸಿತು. ಇರುವೆ ಕಾಪಾಡಿ ಕಾಪಾಡಿ ಎಂದು ಜೋರಾಗಿ ಕೂಗುತ್ತಿತ್ತು. ಆಗ ಗುಬ್ಬಿ ಮರದಿಂದ ಒಂದು ಎಲೆ ಕಿತ್ತು ನದಿಗೆ ಎಸೆಯಿತು. ಇರುವೆ ಎಲೆ ಮೇಲೆ ಹತ್ತಿ ಸುರಕ್ಷಿತವಾಗಿ ದಡ ಸೇರಿತು. ಆದರೆ ಇದೇ ಸಂದರ್ಭದಲ್ಲಿ ಗುಬ್ಬಚ್ಚಿಗೆ ಅಪಾಯ ಎದುರಾಯಿತು. ಬೇಟೆಗಾರನೊಬ್ಬ ಗುಬ್ಬಚ್ಚಿಯನ್ನು ಬೇಟೆಯಾಡಲು ಬಾಣ ಗುರಿಯಾಗಿಟ್ಟುಕೊಂಡು ನಿಂತಿದ್ದ. ಗುಬ್ಬಚ್ಚಿಯು ಭಯದಿಂದ ಮುದುಡಿ ಕುಳಿತಿತ್ತು. ಇದನ್ನು ಗಮನಿಸಿದ ಇರುವೆ ನನ್ನ ಸ್ನೇಹಿತೆಗೆ ಅಪಾಯ ಬರಬಾರದು ಎಂದು ಅಲ್ಲೇ ಬಳಿಯಲ್ಲಿದ್ದ ಇತರ ಇರುವೆಗಳನ್ನು ಕರೆಯಿತು. ಎಲ್ಲ ಇರುವೆಗಳು ಒಟ್ಟಿಗೆ ಬೇಟೆಗಾರನ ಕಾಲನ್ನು ಕಚ್ಚಲು ಆರಂಭಿಸಿದವು. ಇದರಿಂದ ವಿಚಲಿತನಾದ ಬೇಟೆಗಾರ ಅಲ್ಲಿಂದ ಓಡಿಹೋದ. ಮುಂದೆ ಗುಬ್ಬಿ ಹಾಗೂ ಇರುವೆ ಉತ್ತಮ ಸ್ನೇಹಿತರಾಗಿ ಬಾಳಿದವು. ಈ ಕಥೆಯಿಂದ ನಾವು ಕಲಿಯಬೇಕಾದ ನೀತಿಪಾಠ: ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಿದರೆ ಮುಂದೆ ನಮಗೆ ಸಂಕಷ್ಟ ಎದುರಾದಾಗ ಅವರು ಸಹಾಯ ಮಾಡುತ್ತಾರೆ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you friends.